ಹಾಕೋ ಹಾಕ್ಲಿಲ್ಲ, ನಾನು ಇಂಗ್ಲಿಷ್ ಹಾಕೊಂಡು ದರ್ಬಾರ್ ಮಾಡ್ತೀನಿ ಅಂದ್ರೆ ಇನ್ನು ಮುಂದೆ ಅವೆಲ್ಲ ನಡೆಯೋದಿಲ್ಲ. ಹಾಗಾಗಿ ನೋಡಿ, ಯಾರೋ ಬಾಪು ವಿದ್ಯಾ ಸಂಸ್ಥೆ, ನೀವು ಇಲ್ಲಿ ಸಂಸ್ಥೆ ನಡೆಸ್ತಾ ಇದ್ದೀರಾ, ನಿಮಗೇನಾದ್ರೂ ಗೌರವ ಇದ್ರೆ ಮತ್ತು ರಾಜ್ಯದ ಕಾನೂನಿಗೆ ಅರವತ್ತೈದರಷ್ಟು ಕನ್ನಡ ಹಾಕ್ಬೇಕನ್ನುವ ಸಾಮಾನ್ಯ ಪ್ರಜ್ಞೆ ನಿಮ್ಗಿಲ್ಲ ಅಂದ್ರೆ ನಿಮ್ ಸ್ಕೂಲ್ನ ಮುಚ್ಕೊಂಡು ರಾಜ್ಯ ಬಿಟ್ಟು ಆಚೆ ತೊಲಗ್ರಿ ಅನ್ನುವ ಎಚ್ಚರಿಕೆಯನ್ನ ರಕ್ಷಣಾ ವೇದಿಕೆ ನೀಡ್ತಾ ಇದೆ. ಇಲ್ಲ ಅಂದ್ರೆ ನಿಮ್ಮ ಎಲ್ಲಾ ಬ್ಯಾನರ್ಗಳನ್ನ ಹೊರದು ರೋಡಿಗೆ ಎಸೆಯುವಂತ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ. ಅದಾಗೋದು ಬೇಡ ಅನ್ನಂಗಿದ್ರೆ ಮುಚ್ಕೊಂಡು ಕನ್ನಡವನ್ನ ಬಳಸ್ರಿ. ಅರವತ್ತೈದರಷ್ಟು ಕನ್ನಡ ಇರಲೇಬೇಕು, ಅದರಲ್ಲಿ ರಾಜಿನೇ ಇಲ್ಲ. ಇಷ್ಟು ಸಹ ನಾವು ಸಹಿಸ್ಕೊಂಡಿದ್ದಾಯ್ತು, ಇಷ್ಟು ದಿನ ಎಲ್ಲವನ್ನ ಸಹಿಸ್ಕೊಂಡಿದ್ದಾಯ್ತು, ಇನ್ ಮುಂದೆ ಅವೆಲ್ಲ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದೇ ತರಬಾರ್ನ ಹೋಗಿ ಮಹಾರಾಷ್ಟ್ರದಲ್ಲಿ ಮಾಡ್ತೀರಾ, ತಮಿಳುನಾಡಲ್ಲಿ ಮಾಡ್ತೀರಾ, ಸಾಧ್ಯ ಇಲ್ಲ. ಕರ್ನಾಟಕದಲ್ಲಿ ಕನ್ನಡಿಗರು ಎಲ್ಲವನ್ನ ಸಹಿಸ್ಕೊಂತೀವಿ ಅಂತ ಹೇಳಿ ಇಲ್ಲಿ ನೂರಕ್ಕೆ ನೂರರಷ್ಟು ಇಂಗ್ಲಿಷ್ ಹಾಕೊಂಡು ದಬ್ಬಾಳಿಕೆ ದೌರ್ಜನ್ಯ ಮಾಡಿದಕ್ಕೆ ಬೆಂಗಳೂರಿನ ತೋಟಪ್ಪ ಛತ್ರ ಅಲ್ಲ, ಗೋಮಾಳನೂ ಅಲ್ಲ. ಹಾಗಾಗಿ ಈ ರಾಜ್ಯಕ್ಕೆ ಒಂದು ಕಾನೂನಿದೆ, ಅರವತ್ತೈದರಷ್ಟು ಕನ್ನಡ ಬಳಸಬೇಕು ಅನ್ನುವ ಕಾನೂನನ್ನ ಎಲ್ಲರೂ ಪಾಲಿಸಲೇಬೇಕು. ಅದಕ್ಕಾಗಿ ಮಹಾನಗರ ಪಾಲಿಕೆ ಕಮಿಷನರ್ಗೆ ನೇರವಾಗಿ ಎಚ್ಚರಿಕೆಯನ್ನು ನೀಡಿದೀವಿ. ಯಾರು ಕನ್ನಡವನ್ನ ಬಳಸೋದಿಲ್ಲ ಅವ್ರಿಗೆ ಮೂರು ತಿಂಗಳು ಜೈಲು, ಇಪ್ಪತ್ತು ಸಾವಿರ ದಂಡ, ಹಾಗೆ ಅವರ ಲೈಸೆನ್ಸ್ ನ ರದ್ದು ಮಾಡ್ತೀವಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಕಾನೂನನ್ನ ಜಾರಿಗೆ ತಂದಿದ್ದಾರೆ. ಹಾಗಾಗಿ ಇನ್ನು ಮುಂದೆ ನಿಮ್ಮ ದಬ್ಬಾಳಿಕೆ, ನಿಮ್ಮ ಆಂಗ್ಲ ವ್ಯಾಮೋಹ ನಡೆಯೋದಿಲ್ಲ ಅನ್ನುವ ನೇರ ಎಚ್ಚರಿಕೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ನೀಡಿದ್ದಾರೆ. ಹಾಗಾಗಿ ನಿಮ್ಮ ಗಾಂಚಲಿಯನ್ನ ಬಿಟ್ಟು ಕನ್ನಡ ಬಳಸಿ, ಗಾಂಚಲಿ ಬಿಟ್ಟು ಕನ್ನಡ ಬಳಸಿ, ಕರ್ನಾಟಕ ಕರ್ನಾಟಕದಲ್ಲಿ ಕನ್ನಡವನ್ನ ಬಳಸಲಿಕ್ಕೆ ನಿಮಗೆ ಯೋಗ್ಯತೆ ಇಲ್ಲ ಅಂದ್ರೆ ರಾಜ್ಯವನ್ನ ಬಿಟ್ಟು ತೊಲಗಿ ಎನ್ನುವ ಸಂದೇಶವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂತ ನಾರಾಯಣಗೌಡರು ನೀಡಿದ್ದಾರೆ. ಹಾಗಾಗಿ ಕನ್ನಡವನ್ನ ಬಳಸದ ಯಾವುದೇ ಉದ್ಯಮಿ, ಯಾವುದೇ ವ್ಯಾಪಾರಸ್ಥ ರಾಜ್ಯದಲ್ಲಿ ಬದುಕಕ್ಕೆ ನೀನು ಯೋಗ್ಯನಲ್ಲ, ನೀನು ಅಯೋಗ್ಯ ಇದೆಯಾ, ರಾಜ್ಯವನ್ನ ಬಿಟ್ಟು ತೊಲಗು ಅನ್ನುವ ನೇರ ಎಚ್ಚರಿಕೆಯನ್ನ ನಾರಾಯಣಗೌಡರು ನೀಡಿದ್ದಾರೆ. ಅದನ್ನ ನೀವು ಯಾವ ಮಟ್ಟಕ್ಕೆ ತಗೊಳ್ತೀರೋ ಇಲ್ಲೋ ಗೊತ್ತಿಲ್ಲ. ಇಪ್ಪತ್ತೇಳರಂದು ರಾಜ್ಯದ ಬೆಂಗಳೂರು ರಾಜಧಾನಿಯ ಗಲ್ಲಿ ಗಲ್ಲಿಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಕಲಿಗಳು ನಿಮ್ಮ ಅಂಗಡಿ ಮುಂಗಟ್ಟುಗಳಲ್ಲಿರುವಂತಹ ಬೋರ್ಡ್ಗಳನ್ನ ಕಿತ್ತೆಸೆಯುವುದರ ಮುಖಾಂತರ ಯಾರು ಕನ್ನಡವನ್ನ ಬಳಸದೆ ಇಲ್ಲಿ ದಿಮಾಕಿಂದ ವ್ಯಾಪಾರ ಮಾಡ್ತೀರಾ, ನಿಮ್ಮ ಅಂಗಡಿ ಮಾಲೀಕರ ಮುಖಕ್ಕೆ ಮಸಿ ಬಳಿತೀವಿ. ಹಾಗಾಗಿ ಕರ್ನಾಟಕದ ಭೂಪಟಕ್ಕೆ ಮಸಿ ಬಳಿಯುತ್ತೆ ಹೊರಟಿರುವಂತ ಇಲ್ಲಿನ ವ್ಯಾಪಾರಸ್ಥರಿಗೆ ಕನ್ನಡ ಚಳವಳಿಗಾರರು ಕೊಡ್ತಿರುವಂತ ನೇರ ಎಚ್ಚರಿಕೆ, ಕನ್ನಡವನ್ನ ಬಳಸದೆ ಇಲ್ಲಿ ದಿಮಾಕಿಂದ ಯಾರು ಇಂಗ್ಲಿಷ್ ಅನ್ನ ಬಳಸ್ತೀರಾ, ನಿಮ್ಮ ನಾಮಫಲಕಗಳನ್ನು ಕಿತ್ತೆಸೆಯುವ ಜೊತೆಗೆ ನಿಮ್ಮ ಅಂಗಡಿ ಮಾಲೀಕರ ಮುಖಕ್ಕೆ ಮಸಿ ಬಳಿತೀವಿ ಅನ್ನುವ ಎಚ್ಚರಿಕೆಯನ್ನ ರಕ್ಷಣಾ ನಾರಾಯಣಗೌಡರು ನೀಡಿದ್ದಾರೆ. ಹಾಗಾಗಿ ಕರ್ನಾಟಕದಲ್ಲಿ ಬದುಕ್ತೀರಾ, ಮುಚ್ಕೊಂಡು ಕನ್ನಡ ಬಳಸ್ರಿ. ಅರವತ್ತೈದು ವರ್ಷ ಕನ್ನಡ ಬಳಸಿಲ್ಲ ಅಂದ್ರೆ ಕರ್ನಾಟಕವನ್ನ ಬಿಟ್ಟು ಹಾಳಾಗೋಗ್ರಿ ಎನ್ನುವ ನೇರ ಎಚ್ಚರಿಕೆಯನ್ನ ರಕ್ಷಣಾ ನೀಡ್ತಾ ಇದೆ.
ಕನ್ನಡ ಕನ್ನಡ ಹಾಕಪ್ಪ.
ಕರ್ನಾಟಕ ರಕ್ಷಣಾ ವೇದಿಕೆ ನಾಡ ಸೇನಾನಿ ಸನ್ಮಾನ್ಯ ಟಿ ಎ ನಾರಾಯಣಗೌಡರ ನೇತೃತ್ವದಲ್ಲಿ ಇವತ್ತು ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರತಿಯೊಂದು ತಮ್ಮ ಅಂಗಡಿ ಮುಂಗಟ್ಟುಗಳ ಮುಂಭಾಗಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಬರ್ತಾ ಇದ್ದಾರೆ. ನೀವು ಕರ್ನಾಟಕದಲ್ಲಿ ಬದುಕಬೇಕು, ಬಾಳ್ಬೇಕು, ಇಲ್ಲಿಯ ಗಾಳಿ, ನೀರು, ಅನ್ನ, ಕರೆಂಟು ಎಲ್ಲವನ್ನ ಸ್ವೀಕರಿಸ್ತೀವಿ ಅಂತ ಅಂದ್ರೆ ನಿಮ್ಮ ಕರ್ನಾಟಕದಲ್ಲಿ ನಿಮ್ಮ ಅಂಗಡಿ ಮುಂಗಟ್ಟುಗಳ ಮುಂಭಾಗದಲ್ಲಿ ಕನ್ನಡ ನಾಮಫಲಕವನ್ನ ಬಳಸಬೇಕು, ಕನ್ನಡ ನಾಮಫಲಕವನ್ನ ಬಳಸಬೇಕು. ಕನ್ನಡ ನಾಮಫಲಕವನ್ನ ಬಳಸದಿರುವಂತಹ ಅಂಗಡಿಯ ಪರವಾನೆ ನಿಮಗೆ ಮುಕ್ತಾಯಗೊಳಿಸ್ತಾರೆ. ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಕರ್ನಾಟಕ ರಕ್ಷಣಾ ವೇದಿಕೆ ನಾಡ ಸೇನಾನಿ ಸನ್ಮಾನ್ಯ ಟಿ ಎ ನಾರಾಯಣಗೌಡರ ನೇತೃತ್ವದಲ್ಲಿ ನಾಡಪ್ರಭು ಧರ್ಮಪ್ರಭು ಕೆಂಪೇಗೌಡರ ವಿಮಾನ ನಿಲ್ದಾಣದ ಹತ್ತಿರ ಇರುವಂತಹ ಸಾದರಳ್ಳಿ ಟೋಲ್ ಮುಂಭಾಗದಿಂದ ಹೊರಡುವಂತ ಈ ನುಡಿಗಾಗಿ, ಈ ನೆಲದ ಮಕ್ಕಳ ಭವಿಷ್ಯಕ್ಕಾಗಿ ಕನ್ನಡ ಜಾಗೃತಿಯ ಜಾಥವನ್ನ ಹಮ್ಮಿಕೊಂಡಿದ್ದಾರೆ.
ಹಾಕಿರೋದ್ನ ಕೇಳ್ತಾ ಇದ್ದಾನಲ್ಲ
ಇಪ್ಪತ್ತೇಳನೇ ತಾರೀಕು ಯಾವುದೇ ಮುಲಾಜಿಲ್ಲ. ಇಪ್ಪತ್ತೇಳನೇ ತಾರೀಕು ಒಳಗಡೆ ಯಾರು ಅರವತ್ತೇಳು ವರ್ಷ ಕನ್ನಡ ಹಾಕಿರಲ್ಲ ಅವಾಗ ಬೇಕಾದ್ರೆ ಕಿತ್ತಾಕ್ರಿ. ನಾವೇ ನಾರಾಯಣಗೌಡರು ಈಗಾಗಲೇ ಆದೇಶ ಮಾಡಿದ್ದಾರೆ, ಅದು ಏನ್ ಬೇಕಾದ್ರೂ ಆಗ್ಲಿ ಎಲ್ಲದನ್ನು ಎದುರಿಸೋಣ ಅಂತ ಹೇಳಿ ನಾರಾಯಣಗೌಡರು ಎಚ್ಚರಿಕೆಯನ್ನ ನೀಡಿದ್ದಾರೆ. ನಾಳೆ ಇಪ್ಪತ್ತೇಳನೇ ತಾರೀಕೇನಾದ್ರೂ ಕನ್ನಡದ ನಾಮಫಲಕ ಅರವತ್ತೈದು ವರ್ಷ ಇಲ್ಲ ಅಂದ್ರೆ ಮುಲಾಜೆ ಇಲ್ಲ, ನಿಮ್ಮ ಅಂಗಡಿ ನಾಮಫಲಕವನ್ನ ಕಿತ್ತು ರೋಡಿಗೆ ಎಸಿತೀವಿ, ಈ ಅಂಗಡಿ ಮಾಲೀಕನ ಮುಖಕ್ಕೆ ಮಸಿಯನ್ನು ಬಳಿತೀವಿ. ಯಾಕೆ ಅಂದ್ರೆ ಕರ್ನಾಟಕದ ಭಾಷೆ ಕನ್ನಡವನ್ನ ಗೌರವ ಕೊಡದಂತ ನೀನು ಮೂರ್ಖ, ಕರ್ನಾಟಕದಲ್ಲಿ ಬದುಕಲಿಕ್ಕೆ ಯೋಗ್ಯನಲ್ಲ ಅನ್ನುವ ಎಚ್ಚರಿಕೆಯನ್ನ ನೇರವಾಗಿ ನೀಡ್ತೀವಿ.
ಹೇಳ, ಆ ಕಡೆ ಹೇಳಿ ಕೆಪಿ, ಆ ಕಡೆ ಹೇಳಿ ಅವನಿಗೆ. ಕನ್ನಡನೇ ಹಾಕಿಲ್ಲ ಅವನು. ಏ ಸ್ಪ್ರೇ ಇದ್ರೆ ಹೊಡೆಯೋ ಅವನಿಗೆ.
ನೀವು ಉತ್ತರ ಉತ್ತರ ಭಾರತದಿಂದ ಬಂದವರಿಗೆ ಬಲೆ ಕಾಂಚನಿ ಇದೆ.
ಏ ಕನ್ನಡ ಹಾಕಪ್ಪ.
ನಿಮ್ಗೆ ಉತ್ತರ ಭಾರತದಿಂದ ಬಂದು ಇಲ್ಲಿ ಜ್ಯುವೆಲರಿ ಶಾಪು, ಹಾರ್ಡ್ವೇರ್ ಶಾಪ್ ಮಾಡ್ಕೊಂಡು ಕನ್ನಡವನ್ನು ಬಳಸ ಇಂಗ್ಲಿಷ್ ಹಾಕೊಂಡು ದಿಮಾಕ್ ಮಾಡ್ತೀರಾ. ಸೇಟುಗಳು, ಮಾರ್ವಾಡಿಗಳು, ಗುಜರಾತಿಗಳು ನಿಮ್ಗೆಲ್ಲ ಇದೆ ಮಾರಿ ಹಬ್ಬ, ಗೊತ್ತಾಯ್ತಾ? ಕರ್ನಾಟಕ ಏನು ರಾಜಸ್ಥಾನ ಅಲ್ಲ, ಕರ್ನಾಟಕ ಏನು ಗುಜರಾತ್ ಅಲ್ಲ, ಕರ್ನಾಟಕ ಏನು ಕಲ್ಕತ್ತಾ ಅಲ್ಲ, ಮುಂಬೈ ಅಲ್ಲ. ಹಾಗಾಗಿ ಕನ್ನಡವನ್ನ ಬಳಸಿದ್ರೆ ಬದುಕ್ರಿ, ಇಲ್ಲ ಅಂದ್ರೆ ಕರ್ನಾಟಕವನ್ನ ಬಿಟ್ಟು ತೊಲಗ್ರಿ. ಏ ಬರ್ರಪ್ಪ, ಕಂಪ್ಲೇಂಟ್ ಕೊಡ್ಕೊಂಬರ್ರಿ. ಎಚ್ಚರಿಕೆ ಅಷ್ಟೇ ಆಗಿರ್ಬೇಕು. ಪೊಲೀಸ್ ಅವ್ರ ಸೇನೆ ಹೇಳೋದಾದ್ರೆ ಇವತ್ತು ನೋಟಿಸ್ ಜಾರಿ ಮಾಡೋಣ, ನಾಳೆ ಅವ್ರನ್ನ ಬಂಧನ ಮಾಡೋಣ. ಹಾಗಾಗಿ ನಮ್ಮ ಹೋರಾಟ ಇವತ್ತು ಎಲ್ಲರಿಗೂ ಎಚ್ಚರಿಕೆ ಮೂಡಿಸುವಂತದ್ದಷ್ಟೇ. ಹಾಗಾಗಿ ಇವತ್ತು ರಾಜ್ಯದ ಮುಖ್ಯಮಂತ್ರಿ ನಮ್ಮ ಹೋರಾಟವನ್ನು ಬೆಂಬಲಿಸಿದ್ದಾರೆ. ನಮ್ಮ ಕರ್ನಾಟಕದ ಹೆಮ್ಮೆಯ ಪೊಲೀಸ್ ಅಧಿಕಾರಿಗಳು ನಮ್ಮ ಈ ಒಂದು ಕನ್ನಡದ ಜಾಥಕ್ಕೆ ಅವರು ನಮ್ಮ ಕನ್ನಡದ ಜಾಥಾ ಕರ್ನಾಟಕದ ರಾಜಧಾನಿ ಬೆಂಗಳೂರಿನ ಗಲ್ಲಿ ಗಲ್ಲಿಗಳಲ್ಲಿ, ರಸ್ತೆ ರಸ್ತೆಗಳಲ್ಲಿ, ಎಲ್ಲ ಏರಿಯಾಗಳಲ್ಲಿ ಇವತ್ತು ಸಾಗ್ತಾ ಇದೆ.
ಏ ಒಳಗಡೆ ಹೋಗ್ಬೇಡ ಹೇಳಿ, ಹಂಗೆ ಹೇಳಿ ನೀವು.
ಹಾಗಾಗಿ ಕರಪತ್ರವನ್ನ ಕೊಟ್ಟು ಬರ್ರಿ.
ಕರಪತ್ರ ಕೊಟ್ಟು ಎಚ್ಚರಿಕೆ ಮೂಡಿಸ್ಬರ್ರಿ, ಕೈ ಹಾಕ್ಬೇಡ್ರಿ, ಬೇರೆ ಇನ್ನೇನು ಗೊತ್ತಾಯ್ತಾ? ಇವತ್ತು ನಮ್ಮದು ಎಚ್ಚರಿಕೆ ಅಷ್ಟೇ, ನಾಳೆ ಹೋರಾಟ. ನಾಳೆಯ ಹೋರಾಟದಲ್ಲಿ ಅದಕ್ಕೆಲ್ಲ ಒಂದ್ ಗತಿ ಕಾಣಿಸೋಣ. ಹಾಗಾಗಿ ಕನ್ನಡ ಬರ್ತಪ್ಪ, ಎಲ್ಲಿದೆಯಯ್ಯ ನೀನು? ಹ ಈ ರಾಜ್ಯದ ಭಾಷೆ ಗೌರವ ಕೊಡ್ರಿ. ಇಲ್ಲಿ ದುಡಿತೀರಾ, ಅನ್ನ ತಿಂತೀರಾ, ಇಲ್ಲ ಅಂದ್ರೆ ಕರ್ನಾಟಕ ಬಿಟ್ಟು ತೊಲಗ್ರಿ ಅತ್ಲಾಗೆ, ನಿಮಗೆ ಬದುಕ್ಲಿಕ್ಕೆ ಯೋಗ್ಯತೆ ಇಲ್ಲ ಅಂತ ನಾವು ಅನ್ಕೊಂತೀವಿ. ಹಾಗಾಗಿ ಕನ್ನಡವನ್ನ ಬಳಸಿ, ಕನ್ನಡದಲ್ಲಿ ವ್ಯಾಪಾರ ಮಾಡ್ರಿ, ವ್ಯವಹಾರ ಮಾಡ್ರಿ, ದುಡಿಮೆ ಮಾಡ್ರಿ. ಹ ಈ ಸೇಟುಗಳು, ಮಾರ್ವಾಡಿಗಳು, ಗುಜರಾತಿಗಳಿಗೆ ಬಲೇ ಗಾಂಚಲಿ ಕಣ್ರಿ. ಕನ್ನಡ ಬಳಸಕ್ಕೇನ್ರಿ ಬಂದಿರೋದು ನೀವು ದೊಡ್ಡರಾಗ? ನಾವು ಬಂದು ರಾಜಸ್ಥಾನದಲ್ಲಿ ಕನ್ನಡ ಬಳಸಪ್ಪ ಅಂತ ಹೇಳಕ್ಕಾಗತ್ತಾ? ಗುಜರಾತಲ್ಲಿ ಬಂದು ಬಳಸಪ್ಪ ಅಂತ ಹೇಳಕ್ಕಾಗತ್ತಾ? ಹ ಏನ್ ಬಂದಿರೋದು ನಿಮಗೆ ದೊಡ್ಡ ರೋಗ? ಹ ಏನ್ ಬಂದಿರೋದು ದೊಡ್ಡ ರೋಗ ನಿಮ್ಗೆ? ಇದು ಕರ್ನಾಟಕ, ಇಲ್ಲಿನ ರಾಜ್ಯ ಭಾಷೆ ಕನ್ನಡ. ಮುಚ್ಕೊಂಡು ಕನ್ನಡ ಬಳಸ್ರಿ, ಇಲ್ಲಾಂದ್ರೆ ಕರ್ನಾಟಕ ಬಿಟ್ಟು ಗುಜರಾತ್ನವರು ಹಾಳಾಗೋಗ್ರಿ, ರಾಜಸ್ಥಾನದವರು ಹಾಳಾಗೋಗ್ರಿ. ಕನ್ನಡ ಬಳಸಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಕರ್ನಾಟಕದಲ್ಲಿ ಯಾಕೆ ಬದುಕ್ತಿದ್ದೀರಾ? ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ಮಾನ ಮರ್ಯಾದೆ ಇರೋದಾದ್ರೆ ಈ ರಾಜ್ಯದ ಭಾಷೆಗೆ ಗೌರವ ಕೊಟ್ಟು ವ್ಯಾಪಾರ ಮಾಡ್ರಿ. ಅರವತ್ತೈದು ವರ್ಷ ಕನ್ನಡ ಹಾಕ್ರಿ. ಕನ್ನಡ ಹಾಕಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಕರ್ನಾಟಕನ ಬಿಟ್ಟು ಹಾಳಾಗೋಗ್ರಿ.